Shakthi Astra ನ್ಯೂಸ್ಗೆ ಸ್ವಾಗತ. ನಾನು ಭುವನೇಶ್ವರಿ.
ನಗರದ ರವೀಂದ್ರ ಕಲಾಕ್ಷೇತ್ರದಲ್ಲಿ ಪ್ರತಿಷ್ಠಿತ ಆರ್ಯಭಟ ಸಾಂಸ್ಕೃತಿಕ ಸಂಸ್ಥೆ ವತಿಯಿಂದ 49ನೇ ವಾರ್ಷಿಕ ಆರ್ಯಭಟ ಅಂತಾರಾಷ್ಟ್ರೀಯ ಪ್ರಶಸ್ತಿ ಪ್ರದಾನ ಸಮಾರಂಭವು ಅರ್ಥಪೂರ್ಣವಾಗಿ ಜರುಗಿತು. ಕಾರ್ಯಕ್ರಮದ ಘನ ಉಪಸ್ಥಿತಿಯಲ್ಲಿ ನಿವೃತ್ತ ನ್ಯಾಯಮೂರ್ತಿಗಳಾದ ಡಾಕ್ಟರ್ HD Prabhakar Shastri, Kannada Sahitya Parishat ಅಧ್ಯಕ್ಷರಾದ ನಾಡೋಜ ಮಹೇಶ್ ಜೋಶಿ, ಖ್ಯಾತ ನಿರ್ದೇಶಕರಾದ ಎಸ್ ನಾರಾಯಣ್ ಸೇರಿದಂತೆ ಹಲವು ಗಣ್ಯರು ಭಾಗವಹಿಸಿದರು. ವಿವಿಧ ಕ್ಷೇತ್ರಗಳಲ್ಲಿ ಸಾಧಕರಿಗೆ 2024ನೇ ಸಾಲಿನ ಆರ್ಯಭಟ ಪ್ರಶಸ್ತಿ ನೀಡಿ ಪುರಸ್ಕರಿಸಲಾಯಿತು. ಇದೇ ಸಂದರ್ಭದಲ್ಲಿ ಸಮಾಜ ಸೇವೆ ಹಾಗೂ ಪರಿಸರ ಸಂರಕ್ಷಣೆ ಕ್ಷೇತ್ರದಲ್ಲಿನ ಗಣನೀಯ ಸೇವೆಯನ್ನು ಪರಿಗಣಿಸಿ ಪರಿಸರವಾದಿ ಮತ್ತು ಪತ್ರಕರ್ತ ಡಾಕ್ಟರ್ ಪರಿಸರ ಮಂಜೂರವರಿಗೆ 2024ನೇ ಸಾಲಿನ ಆರ್ಯಭಟ ಅಂತಾರಾಷ್ಟ್ರೀಯ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು.
ಪರಿಸರ ಸ್ನೇಹಿ ಹಬ್ಬ ಆಚರಿಸುವಂತೆ ವಿದ್ಯಾರ್ಥಿಗಳಿಗೆ ಜಾಗೃತಿ ಮೂಡಿಸಿದ್ದಾರೆ. ಪರಿಸರ ಕ್ಷೇತ್ರದ ಸಾಧನೆಗಳನ್ನು ಗುರುತಿಸಿ ಡಾಕ್ಟರ್ ಮಂಜು ಅವರಿಗೆ ಈ ಸಾಲಿನ ತನ್ನ ಅಂತಾರಾಷ್ಟ್ರೀಯ ಪ್ರಶಸ್ತಿಯನ್ನು ನೀಡಿ ಗೌರವಿಸಲು ಆರ್ಯಭಟ ಹೆಮ್ಮೆ ಪಡ್ತಾ ಇದೆ.
ನನ್ನ ಹೆಸರು ಪರಿಸರ ಮಂಜು ಅಂತೇಳಿ. ಸತತವಾಗಿ ಸುಮಾರು 20 ವರ್ಷಗಳ ನಮ್ಮ ಪರಿಶ್ರಮವನ್ನು ಗುರುತಿಸಿ ಇವತ್ತು ಇಲ್ಲಿ ಆರ್ಯಭಟ ಪ್ರಶಸ್ತಿಯನ್ನು ನೀಡಿದರು. ಅದಕ್ಕೂ ಮಹನೀಯರು ಮತ್ತು ನಮ್ಮ ಜೊತೆಯಲ್ಲಿ ಭಾಳಷ್ಟು ಜನ ಸಾಧಕರ ಜೊತೆಯಲ್ಲಿ ಅವಾರ್ಡ್ ತಗೊಂಡಿದ್ದು ಭಾಳ ಸಂತೋಷ ಅನಿಸುತ್ತೆ. ಆಮೇಲೆ ಈಗ ಪ್ರಶಸ್ತಿ ತಗೊಂಡ್ಮೇಲೆ ಭಯ ಶುರು ಆಗಿಬಿಟ್ಟಿದೆ. ಮತ್ತು ನಾವೆಲ್ಲೂ ಕೆಲಸ ಮಾಡೋದು ಸುಮ್ಮನೆ ಕೂತ್ಕೊಳ್ಳೋಂಗಿಲ್ಲ, ಇನ್ನೂ ಕೆಲಸ ಜಾಸ್ತಿ ಮಾಡಬೇಕು ಅಂದರೆ ಇನ್ನೂ ನಮ್ಮ ಜವಾಬ್ದಾರಿ ಜಾಸ್ತಿ ಆಗಿದೆ ಅಂತ ಹೇಳಿ ಅನಿಸುತ್ತೆ. ಬಟ್ ಒಟ್ಟಾರೆ ನಮ್ಮ ಈ ಸಂದರ್ಭದಲ್ಲಿ ಈ ಪ್ರಶಸ್ತಿ ಕಾರಣಕರ್ತರಾದಂಥ ಮುಖ್ಯವಾಗಿ ನನ್ನ ಮಿಡಿತಾ ಟೀಮ್, ಮಿಡಿತಾ ಫೌಂಡೇಶನ್ ಸಂಸ್ಥೆ ಎಲ್ಲ ನನ್ನ ಗೆಳೆಯರು, ಸಹೋದರ ಸಹೋದರಿಯರು, ಜೊತೆಗೆ ನನ್ನ ಕುಟುಂಬದವರು, ಹಾಗೆ ನನ್ನ ವಿಶೇಷವಾಗಿ ಮಹದೇವಪುರ ಕ್ಷೇತ್ರದ ಎಲ್ಲ ಹಿರಿಯ ಮುಖಂಡರು ಮತ್ತು ಜನತೆ, ಅವರಿಂದನೇ ಇವತ್ತೇನಾದರೂ ನಾವು ಒಂಚೂರು ಅಚೀವ್ ಮಾಡ್ತಾ ಇದ್ದೀವಿ ಅಂದರೆ ಮತ್ತು ಅವರೆಲ್ಲ ನಮಗೆ ಬೆನ್ನಿಗೆ ನಿಂತ್ಕೊಂಡು ಸಪೋರ್ಟ್ ಮಾಡ್ತಾ ಇರೋದಕ್ಕೆ ಇವತ್ತು ಈ ಒಂದು ಪ್ರಶಸ್ತಿಯನ್ನು ತಗೊಳ್ತಾ ಇದ್ದೀನಿ. ಈ ಪ್ರಶಸ್ತಿ ನಾನು ಅವ್ರಿಗೆ ಅರ್ಪಿಸ್ತೀನಿ. ಯಾಕಂದರೆ ಅವರಿಂದನೇ ನಾನು ಏನಿದ್ರು ನನ್ನ ನೆಪ ಮಾತ್ರ ಅಷ್ಟೇ ಕೆಲಸ ಮಾಡ್ತಾಯಿದ್ದೀನಿ. ನನ್ನ ಜೊತೆಯಲ್ಲಿ ಅವರೆಲ್ಲ ಸೇರ್ಕೊಂಡು ಸಪೋರ್ಟ್ ಮಾಡ್ತಾ ಇರೋದಕ್ಕೆ ಇವತ್ತು ಒಂದಷ್ಟು ಪರಿಸರ ಕ್ರಾಂತಿ ಮಾಡ್ತಾ ಇದ್ದೀವಿ. ಒಟ್ಟಾರೆ ಪರಿಸರ ವಿಚಾರ ಅಂದರೆ ನಾವು ಮಾಡಬೇಕಾದ್ರೆ ಇಷ್ಟೇ, ದಯವಿಟ್ಟು ಸಮಯ ಸಿಕ್ಕಿದಾಗ ಪರಿಸರದ ಬಗ್ಗೆ ಮಾತಾಡಿ, ಪರಿಸರದ ಕೆಲಸ ಮಾಡಿ, ಗಿಡ ನೆಡಿ, ಮರ ಉಳಿಸಿ, ಕಾಡನ್ನು ರಕ್ಷಣೆ ಮಾಡುವಂಥ ಪ್ರಯತ್ನಕ್ಕೆ ಪ್ರತಿಯೊಬ್ಬರು ಮುಂದಾಗಿ ತಂತಾನಾಗೆ ಆ ಒಂದು ದೇವರ ಆಶೀರ್ವಾದನೋ ಅಥವಾ ನಮ್ಮ ಕೆಲಸನೇ ಸಾಧನೆ ಆಗುತ್ತೆ ಮುಂದಿನ ದಿನಗಳಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.